ಎಲ್ಲರಿಗೂ ಮತ್ತೊಮ್ಮೆ Chitraloka ವೀಕ್ಷಕರಿಗೆ ಸ್ವಾಗತ. ನಾನು ಮಾತಾಡ್ತಾ ಇದ್ದಾಗ ಒಂದು ದಿವಸ ಮುಂಚೆ ಸಿ ಅಶ್ವಥ್ ಅವರು ಸತ್ತಿದ್ರು. ಆ ಫೀಲಿಂಗು ಮತ್ತು ಅವ್ರು ನೋಡ್ತಿದ್ದಾಗ ಅವರು ಆ ಸಿ ಅಶ್ವಥ್ ಒಂದು ನೋವು ಮತ್ತು ಆ ಒಂದು ಟಿವಿನಲ್ಲಿ ಕೂತ್ಕೊಂಡು ಎಲ್ಲರ ಮುಂದೆ ನೋಡ್ತಿದ್ದಾಗ ವಿಷ್ಣು ಸರ್ಗೆ ಅದನ್ನ ನೋವನ್ನ ತಡ್ಕೊಳಕ್ಕಾಗಲಿಲ್ಲ ಅವ್ರಿಗೆ. ನನ್ನ ಮುಂದೆ ಕೂತ್ಕೊಂಡು ಮಾತಾಡಿದಾಗ ಅವ್ರು ಒಂದೇ ಮಾತಂದರು, ಏನೆಲ್ಲ ದೊಡ್ಡವ್ರು ಹೋಯ್ತಾ ಇದ್ದಾರೆ, ಯಾವಾಗ ನಾವು ಹೋಯ್ತೀವೋ ಗೊತ್ತಿಲ್ಲ, ಏನಾಗುತ್ತೋ ಗೊತ್ತಿಲ್ಲ ಅನ್ನೋದು ಒಂದು ನೋವು ಅವ್ರಿಗೆ ಡಿಸೈಡ್ ಆದಂಗಿತ್ತು. ಅವ್ರಿಗೇನೋ ಮೊದಲೇ ಮುನ್ಸೂಚನೆ ಇದ್ದಂಗಿತ್ತು ಅವರು ಮಾತಾಡೋದ ಒಂದು ದಾಟಿನಲ್ಲಿ. ನಾನು ಬರ್ತಾ ಬರ್ತಾನೆ ನಾನು ನಮ್ಮ ಬಣ್ಕರ್ಗೆ ಹೇಳಿದೆ, ಬಣ್ಕರ್ ಯಾವಾಗ ಬೇಕಾದ್ರೂ ಸಾರ್ದು ಸ್ವಲ್ಪ ಹೆಲ್ತ್ ಕಂಡೀಷನ್ಸ್ನ ಅವರು ಇದೆ ಇಲ್ಲ, ಯಾಕಂದ್ರೆ ಅವ್ರ ಮುಖದಲ್ಲಿ ಆ ಫೀಲಿಂಗು ಅವು ಇವೆಲ್ಲ ಇದೆ, ನಾಳೆ ಬೆಳಗ್ಗೆನೇ ಮತ್ತೆ ಬೇಕಾದ್ರೂ ಹೋಗೋಣ, ಕೂತ್ಕೊಂಡು ಮತ್ತೆ ಒಂದು ಸತಿ ಸಾರ್ ಜೊತೆ ಮಾತಾಡೋಣ ಅಂಥೇಳಿ ನಮ್ಮ ಉಮೇಶ್ ಬಣ್ಕರ್ ಜೊತೆ ಮಾತಾಡಿದೆ. ನಾನು CR Manohar ಹತ್ರ ಹೇಳಿದೆ, ಮನೋಹರ್ ಸಾರ್ ಏನೋ ಪ್ರಾಬ್ಲಮ್ ಇದೆ, ಸಮಥಿಂಗ್ ಏನೋ ಪ್ರಾಬ್ಲಮ್ ಇದೆ, ನೀವು ಹೋಗಿ ನೋಡ್ಕೊಂಬಿಡಿ ಒಂದು ಸೆಕೆಂಡು, ನೀವು ಮಾತಾಡ್ಕೊಂಡು ಬೇಕಾದ್ರೆ ನಾವು ರೆಡಿ ಮಾಡೋಣ ಅಂತ ಒಂದು ಅದ್ಭುತವಾದಂಥ ನಟನ ಬಾಯಿಂದ ರೀಶೂಟ್ ಮಾಡಲ್ಲ, ನೀವು ಹೋಗಿ ಮುಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಅಂದಾಗ ನಮಗೆ ತುಂಬ ನೋವಿತ್ತು. ಆ ನೋವಿನಲ್ಲೇ ನಾನು ಬೆಂಗಳೂರಿಗೆ ಬಂದು ನಾನು ಬಂದೆ. ಬೆಳಗಿನ ಜಾವ 3:30 4 ಗಂಟೆ ಅಷ್ಟೊತ್ತಿಗೆ ನಮ್ಮ ರಾಧಾ ಫೋನ್ ಮಾಡಿದ್ರು, ವಿಷ್ಣು ಸಾರ್ ಅವರ ಪರ್ಸ್ನಲ್ ಅಸಿಸ್ಟೆಂಟ್, ಈ ಥರ ವಿಷ್ಣು ಸಾರ್ ತೀರೋಗ್ಬಿಟ್ಟಿದ್ದಾರೆ ಅಂತ. ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಯಾವ ರೀತಿ ನಾನು ರಿಯಾಕ್ಷನ್ಸ್ ಕೊಡಬೇಕು ಅನ್ನೋದು ಗೊತ್ತಾಗಿಲ್ಲ. ನಾನು ಇಮ್ಮಿಡಿಯೇಟಾಗಿ ನಮ್ಮ ಬಣ್ಕರ್ಗೆ ಹೇಳಿದೆ, ನಮ್ಮ CR ಮನೋರ್ಗೆ ಹೇಳಿದೆ, ಅದೇ ರೀತಿ ಚಿತ್ರೋದ್ಮೇಲೆ ಯಾರಿದ್ದಾರೆ ಎಲ್ರಿಗೂ ಹೇಳಿದೆ, ಅಣ್ಣ ಅಣ್ಣವ್ರು ದೊಡ್ಡ ನಮ್ಮನ್ನು ಬಿಟ್ಟು ಹೊರ್ಟೋಗ್ಬಿಟ್ಟಿದ್ದಾರೆ, ಹೆಂಗೆ ಏನು ಮಾಡಬೇಕು ಅಂತ. ನಾವು ಬಣ್ಕರ್ ಮನೆಗೆ ಹೋಗಿ ಅವ್ರನ್ನ ಕರ್ಕೊಂಡು ಅದೇ ಮೈಸೂರು ಬೆಂಗಳೂರು ರೋಡಿಗೆ ಹೋದಾಗ ಅದೇ ಆ್ಯಂಬುಲೆನ್ಸಲ್ಲಿ ನಮಗೆ ರಾಮನಗರ ಹತ್ರ ಮತ್ತೆ ಸಿಕ್ತು. ತಿರ್ಗಾ ರಾಮನಗರದಿಂದ ಮತ್ತೆ ವಿಷ್ಣು ಸರ್ ಅವ್ರ ಜೊತೆಲೇ ಅವರ ಒಂದು ಆ್ಯಂಬುಲೆನ್ಸ್ನ ಫಾಲೋಅಪ್ ಮಾಡಿಕೊಂಡು ಬೆಳಗಿನ ಜಾವ 5:30ಗೆ ಅವರ ಮನೆಗೆ ಕರ್ಕೊಂಬಂದು, ಯಾವ ಕಳೆ, ಏನು ಅದ್ಭುತ, ಎಂಥ ಒಂದು ಸನ್ನಿವೇಶ ಅಂತಂದರೆ, ಅವರು ಸತ್ತಿದ್ದಾರೆ ಅಂತ ಅವ್ರ ಫೇಸ್ ನೋಡಿದಾಗ ಸಾಧ್ಯನೇ ಇಲ್ಲ, ಇಲ್ಲ ಏನಿದ್ರೆ ಮಾಡ್ತವ್ರೆ, ಎದೇಳ್ಸ್ರಿ ಎದೇಳ್ತಾರೆ, ಮತ್ತೆ ನೀವೇನು ರೀ ಹೆಂಗೆ ಅಂತ, ಇಲ್ಲ ಇಲ್ಲ ಅಣ್ಣ ಹೊಟ್ಟೋಗ್ಬಿಟ್ರು ಅಂತ. ಆ ಫೀಲು ಮತ್ತು ಆ ನೋವು, ಆ ಒಂದು ಅವತ್ತು ನಾವು ಎಷ್ಟು ನೋವು ತಿಂದು ಅಂತಂದರೆ, ನಮ್ಮ ತಂದೆಯವರು ನಮ್ಮ ಜೊತೆಲಿದ್ದವ್ರು ಯಾರು ಒಬ್ಬರು ಹೋಗ್ಬಿಟ್ರೆ ಏನು ಫೀಲ್ ಆಗುತ್ತೋ ಆ ಫೀಲ್ನ ನಾವು ಅವತ್ತು ನಮ್ಮ ಇಡೀ ಚಿತ್ರತಂಡದಲ್ಲಿರೋರೆಲ್ಲರೂ ಕೂಡ ನಾವು ಫೀಲ್ ಮಾಡ್ಕೊಂಡು, ಯಾಕಂದರೆ ಅವ್ರ ಹತ್ರ ಕೊನೆಗಳಿಗೆಲ್ಲ ಕಳೆದಂಥ ಒಂದು 100 ದಿವಸ 150 ದಿವಸ ಅದೆಂಥ ವಂಡರ್ಫುಲ್ ನಮ್ಮ ಜೀವನದಲ್ಲಿ ಅಂತಂದರೆ, ಇಂಥವ್ರ ಅದ್ಭುತವಾದಂಥ ಕಲಾವಿದ್ರ ಜೊತೆ ನಾವು ಇದ್ವಲ್ಲ, ಅವ್ರ ಜೊತೆ ಕೊನೆ ಗಳಿಗೆಳೆ ನಾವು ಇದ್ವಲ್ಲ ಅನ್ನೋಂದು ಸ್ಯಾಟಿಸ್ಫ್ಯಾಕ್ಷನ್ ನಮ್ಮ ಜೊತೆ ಜೊತೆಗಿತ್ತು. ಮತ್ತು ನಾವು ಆಡಿಯೋ ರಿಲೀಸ್ಗೆ ಇಮ್ಮಿಡಿಯೇಟಾಗಿ ರೆಡಿ ಮಾಡೋದು, ಸಿನಿಮಾ ರಿಲೀಸ್ಗೆ ರೆಡಿ ಮಾಡೋದು, ಯಾವುದೇ ಥರದಿಲ್ಲ, ಎಲ್ಲ ರೆಡಿ ಇತ್ತು, ಕೈಯಲ್ಲೆಲ್ಲ ರೆಡಿ ಇತ್ತು. ಪಿಕ್ಚರ್ ಕೂಡ ರಿಲೀಸ್ ಮಾಡೋದು ಅಂದ್ಕೊಂಡಂಗೆ ನಮ್ಗೆ, ಯಾಕೆಂದರೆ ಮೊದಲೇ ಗೊತ್ತಿತ್ತು ಆ ಕಲರಿ ಫೈಟು ನಮ್ಮ ಜನ ತಗೊಳ್ಳಲ್ಲ ಅನ್ನೋದು ನಮಗೆ ಗೊತ್ತಿತ್ತು. ಬಟ್ ಒಳ್ಳೆ ರೆಸ್ಪಾನ್ಸ್ ಸಿಕ್ತು, ಒಳ್ಳೆ ಪಿಕ್ಚರ್ ಮಾಡಿದ್ದು. ಸುಹಾಸಿನಿಯವರು ವಿಷ್ಣು ಸಾರ್ ಜೊತೆ ಕೊನೆಯ ಚಿತ್ರ ನಾವು ಮಾಡಿದ್ದು. ಅಂದರೆ ನಮಗಿಂತ ಮುಂಚೆ ನಮ್ಮ ಕೃಷ್ಣಕುಮಾರ್ ಅವ್ರ ಪಿಕ್ಚರ್ ರಿಲೀಸ್ ಆಗಿದ್ದರು ಕೂಡ ಅವರು ಕೊನೆಯ ಚಿತ್ರ 200ನೇ ಚಿತ್ರ ಅವ್ರು ಬಂದರು. ಸೊ ನಾನು 199ನೇ ಚಿತ್ರವನ್ನು ಸ್ಕೂಲ್ ಮಾಸ್ಟರ್ ತ್ರಿವೇಣಿ ಥಿಯೇಟ್ರಲ್ಲಿ ನಾವು ರಿಲೀಸ್ ಮಾಡೋದು. ತುಂಬ ಚೆನ್ನಾಗಿ ಸ್ಟಾರ್ಟಿಂಗ್ ನಮಗೆ ಕಲೆಕ್ಷನ್ಸ್ ಚೆನ್ನಾಗಿ ಬಂತು. ಬಟ್ ಸೆಕೆಂಡ್ ಹಾಫಲ್ಲಿ ಎಲ್ಲಿ ವಿಷ್ಣು ಸಾರದು ಫೈಟ್ ಬೇಕು ಅನ್ನೋದು ಒಂದು ಎಲ್ಲರ ಮನಸ್ಸಲ್ಲೇ ಇತ್ತು, ಅದು ನಮ್ಮ ಮನಸ್ಸಲ್ಲೇ ಇತ್ತು. ಯಾಕಂದರೆ ಎಡಿಟಿಂಗ್ ಬಿಫೋರೇ ನಾವು ನೋಡಿದ್ದು. ಆದರೂ ಕೂಡ ಕೊನೆ ಮುಂಟಲ್ಲಿ ನಾವು ಏನೂ ಮಾಡೋಕ್ಕಾಗಿಲ್ಲ. ಇರೋ ಸಿನಿಮಾವನ್ನು ರಿಲೀಸ್ ಮಾಡೋದು, ಅದ್ಭುತವಾದಂಥ ಒಂದು ಚಿತ್ರ ಮಾಡಿದ್ದು ನಮಗೆ ಹೆಮ್ಮೆ ಅನ್ನಿಸ್ತಾ ಇತ್ತು. ಒಳ್ಳೆ ಚಿತ್ರ ಮಾಡಿದ್ಯಪ್ಪ ಸ್ಕೂಲ್ ಮಾಸ್ಟರ್, ಒಳ್ಳೆ ಸಿನಿಮಾ, ಒಳ್ಳೆ ಟೈಟ್ಲು ಅನ್ನೋದು ನಮಗೆ ಹೆಮ್ಮೆ ಇತ್ತು. ವಿಷ್ಣು ಜಾರ್ ಜೊತೆ ಕಳೆದಂಥ ಒಂದು 6 ತಿಂಗಳು ಅವ್ರ ಜೊತೆ ಒಡನಾಟ ಇದ್ದಂಥ ಒಂದು 6 ತಿಂಗಳು ಒಂದು ಅದ್ಭುತವಾದಂಥ ಒಂದು 6 ವರ್ಷ ನಾವು ಅವ್ರ ಜೊತೆ ಕಳೆದಂಥ ಒಂದು ಅನುಭವ. ಇವತ್ತು ಕೂಡ ನಾವು ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ಅವರ ಶಿಸ್ತು, ಅವರ ನಡವಳಿಕೆ ಮತ್ತು ಅವರ ಟೈಮಿಂಗ್ಸು, 8 ಗಂಟೆ ಅಂದರೆ 9 ಗಂಟೆ ಶೂಟಿಂಗ್ ಸ್ಟಾರ್ಟ್ ಅಂದರೆ 8 ಗಂಟೆ ಸ್ಪಾಟ್ ವಿತ್ ಮೇಕಪ್ ರೆಡಿ. ಯಾವ ಕ್ಯಾರವನ್ನು ಬೇಕಾಗಿಲ್ಲ, ಯಾವುದೂ ಬೇಕಾಗಿಲ್ಲ, ಬಂದು ಚೇರ್ ಮೇಲೆ ಹಾಕೊಂಡು I am ready ಅಂತ ಕೂತ್ಕೊಂಡ್ಬಿಟ್ರೆ ಹುಲಿ ಸಿಂಹ ಥರ ಕೂತಿರೋರು. ಅದೇ ರೀತಿ ಚಿತ್ರೀಕರಣಕ್ಕೆ ಭಾಗಿಯಾಗ್ತಾಯಿದ್ರು. ಒಂದು ದಿವಸನೂ ಕೂಡ ಅವರಿಂದ ನನ್ನ ಚಿತ್ರ ಲೇಟ್ ಆಗಬಾರ್ದು, ಇನ್ನೊಬ್ರಿಗೆ ನಾನು ತೊಂದರೆ ಕೊಡಬಾರ್ದು ಅಂತ. ಬಟ್ ಅವ್ರು ಶಾರ್ಟ್ ಇಲ್ಲ ಅಂದರೆ ಕರ್ಕೊಂಬಂದಿನ ಕೂಸ್ಕೊಂಬಿಟ್ರೆ ಕೋಪ ಮಾಡ್ಕೊಂಬಿಡೋರು. ನನಗೆ ಟೈಮಿಂಗ್ ಹೇಳಿದರೆ ನಾನು ಕರೆಕ್ಟಾಗಿ ಬಂದು ನಾನು ಶಾರ್ಟ್ ತೆಗಿಬೇಕು ಅಂತ. ಯಾಕಂದರೆ ದಿನೇಶ್ ಬಾಬು ಅವರು ಯಾವಾಗಲೂ ಅರ್ಲಿ ಮಾರ್ನಿಂಗ್ ಶಾರ್ಟ್ ತೆಗೆಯೋದು ಜಾಸ್ತಿ, 5:30ಗೆ 6 ಗಂಟೆಗೆ ಫಸ್ಟ್ ಶಾರ್ಟ್ ತೆಗಿಯೋರು. ಅವ್ರು ಆರ್ಟಿಸ್ಟ್ ಬರಲಿಲ್ಲ ಅಂದರೆ ದಿನೇಶ್ ಬಾಬು ಅವ್ರು ಕೂಗೋರು. ಅದೇ ರೀತಿ ಇವ್ರು ಕರ್ಕೊಂಬಂದು ಕೂರಿಸಿದಾಗ ಇವ್ರನ್ನ ಶಾರ್ಟ್ ತೆಗಿಲ್ಲ ಅಂದರೆ ಇವ್ರು ಕೂಗಾಡೋರು. ಅಂದರೆ ಆ ಒಂದು ಕಾಂಬಿನೇಷನ್ನು, ಆ ಕೆಲಸಕ್ಕೆ ಅವ್ರು ಕೊಟ್ಟಂಥ ಇದು ಮತ್ತು ಒಂದು ಶ್ರದ್ಧೆ, ಆ ಭಕ್ತಿ, ಮತ್ತು ನಾನು ಇದೇ ಥರ ಬದುಕಬೇಕು ಅನ್ನೋ ಒಂದು ಅವ್ರ ಹುಮ್ಮಸ್ಸು. ಒಂದು ದಿನ ಅವರು ಕೂಡ ಆ ಡೇಟ್ ಕೊಟ್ಟಿದ್ದು ಒಂದು ದಿನ ಕೂಡ ನಮಗೆ ಮಿಸ್ ಆಗಲಿಲ್ಲ, ಒಂದು ದಿನನೂ ಆಗಿಲ್ಲ. ಎಂಥ ಕಲಾವಿದರು ಯಾವಾಗ ಬೇಕಾದ್ರೂ ರಜಾ ತಗೋಬೋದಾಯಿತು, ಏನು ಬೇಕಾದ್ರೂ ಮಾಡ್ಬೋದಾಯಿತು, ಇಲ್ಲ. ಆ ಶೆಡ್ಯೂಲ್ಗೆ ಏನು ಮುಗೀತಾ, ಕರೆಕ್ಟ್ ಆಯ್ತಾ, ನನ್ನ ಕಡೆಯಿಂದ ಮುಗೀತಾ, ಏನಾದ್ರು ಬೇಕಾ ಅಂತ ಅವ್ರು ಒಂದೇ ಒಂದು ಹೇಳ್ತಾ ಇದ್ದಿದ್ದು, 6 ಗಂಟೆಗೆ ಹೋಗಿ ನಿಮ್ಮ ಮನೆ ಸೇರಿ, 6 ಗಂಟೆ ಮೇಲೆ ಯಾರೂ ಹೊರಗೆ ಬರಬೇಡಿ. ಪಕ್ಷಿಗಳೆಲ್ಲ 6 ಗಂಟೆಗೆ ಮನೆಗೆ ಹೋಗ್ತಿದ್ದಲ್ಲ, ಹೌದು ಹೋಗ್ತದೆ, ನೀವು 6 ಗಂಟೆಗೆ ಹೋಗಿ. 6 ಗಂಟೆ ಮೇಲೆ ಜರ್ನಿ ಮಾಡ್ರೆ ಬೈಯೋರು ನಮಗೆ, ಏನಕ್ಕೆ ಹೋಗ್ತೀರಿ 6 ಗಂಟೆ ಮೇಲೆ, ಬೆಳಗ್ಗೆ ಜಾವ ಎದ್ದು 5 ಗಂಟೆಗೆ ಹೋಗಿ ನೀವು 5 ಗಂಟೆಗೆ, 6 ಗಂಟೆ ಮೇಲೆ ಎಲ್ಲೂ ಜರ್ನಿ ಮಾಡಬೇಡಿ, 6 ಗಂಟೆಗೆ ಹೋಗಿ ನಿಮ್ಮ ಮನೆ ಸೇರ್ಕೊಳ್ಳಿ, ನೆಮ್ಮದಿಯಾಗಿ ಹೆಂಡತಿ ಮಕ್ಕಳ ಜೊತೆ ಕಾಲ ಕಳೀರಿ, ಬೆಳಗ್ಗೆ ಮತ್ತೆ ಕೆಲಸ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ಜರ್ನಿ ಮಾತ್ರ ಯಾವುದೇ ಕಾರಣಕ್ಕೂ ನೈಟಲ್ಲಿ ಮಾಡಬೇಡಿ ಅನ್ನೋದನ್ನ ವಿಷ್ಣು ಸರ್ ನಮಗೊಂದು 10 ಸಲ ಹೇಳಿದ್ದಾರೆ. ಆ ಒಂದಷ್ಟು ತಗೊಂಡಿದ್ದೀವಿ. ಬಟ್ ಪೂರ್ಣ ಪ್ರಮಾಣದ ನೈಟ್ ಜರ್ನಿ ಅನ್ನೋದು ಇವತ್ತಿರೋ ಜನ್ರೇಷನ್, ಇವತ್ತಿರೋ ಒಂದು ಕೆಲಸ ಒತ್ತಡದಲ್ಲಿ ನಾವು ಹೋಗಲೇಬೇಕು. ಬಟ್ ಅದನ್ನು ನೆನೆಸ್ಕೊತಾ ಹೋಗ್ತಾ ಇರ್ತೀವಿ, ಯಾಕೆಂದರೆ ಹುಷಾರಾಗಿರಬೇಕು, ನೈಟಲ್ಲಿ ಜರ್ನಿ ಮಾಡಬಾರ್ದು. ಕೆಲವು ಅದ್ಭುತವಾದಂಥ ವಿಷಯಗಳನ್ನ ವಿಷ್ಣು ಸರ್ ಏನು ಹೇಳ್ಕೊಟ್ಟಿದ್ದಾರೆ, ಇವತ್ತು ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡಿದ್ದೀವಿ. ಅಳವಡಿಸ್ಕೊಂಡಿರೋದಕ್ಕೆ ಇವತ್ತು ಚಿತ್ರೋದ್ಯಮದಲ್ಲಿ ಒಂದು 38 ವರ್ಷ ಆದರೂ ಕೂಡ ನಾವು ಇನ್ನೂ ಬದುಕಿದ್ದೀವಿ. ಇವತ್ತು ಕೂಡ ನಾವು ಅದನ್ನು ಅನ್ನ ತಿನ್ಬೇಕಾದ್ರೆ ನೆನ್ಸ್ಕೋತೀವಿ ಅಂತಂದರೆ ಅದಕ್ಕೆ ಮೂಲ ಕಾರಣ ಒಂದು 3-4 ಹೆಸರನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣು ಸಾರ್ ಅವರು, ಶಂಕರ್ನಾಗ್ ಅವರು, ಅಂಬರೀಷ್ ಅವರು. ಬಟ್ ಅಂಬರೀಷ್ ಟೈಮ್ ಸರಿಯಾಗಿ ಯಾವತ್ತೂ ಬರ್ತಿರ್ಲಿಲ್ಲ, ಆದರೂ ಕೂಡ ಶೂಟಿಂಗಿಗೆ ತೊಂದರೆ ಮಾಡ್ತಿರ್ಲಿಲ್ಲ. ಅವರೇ ಕೂತ್ಕೊಂಡು ನಿಂತ್ಕೊಂಡು ಎಲ್ಲ ಡೇಟ್ಗಳನ್ನ ವ್ಯವಸ್ಥೆ ಮಾಡಿಕೊಡ್ತಾಯಿದ್ರು. ಈ ಅಂಥ ಅದ್ಭುತವಾದಂಥ 4 ಕಲಾವಿದ್ರ ಜೊತೆ ನಾವು ಸಿನಿಮಾಗಳು ಮಾಡ್ಕೊಂಡು ಬದುಕೊಂಬಂದಿದ್ದೀವಿ ಅಂತಂದರೆ ಅದು ನಮ್ಮ ಹೆಮ್ಮೆ. ನಾವು ಮಾಡಿದಂಥ ಕನ್ನಡ ಚಿತ್ರೋದ್ಯಮದಲ್ಲಿ ನಾವು ಬೆಳ್ಕೊಂಬಂದಿದ್ದೀವಿ. ಕನ್ನಡ ನಮಗೆ ಅನ್ನ ಕೊಟ್ಟಿದೆ, ನೀರು ಕೊಟ್ಟಿದೆ, ಕನ್ನಡ ನಮ್ಮನ್ನು ಬೆಳೆಸಿದೆ. ಸೊ ಇದನ್ನು ಹೇಳ್ಕೊಳ್ಳೋಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ನಮಸ್ಕಾರ.